ಮಾಡಿ ನನ್ನ ಪೆನ್ಷನ್ ದುಡ್ಡಲ್ಲಿ ಹದಿಮೂರು ಐದು ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿದ್ದೀನಿ. ಎಲ್ಲಾನು ಈ ಊರಿಗೆ ಸಂಬಂಧಪಟ್ಟಿದ್ದ ವಿಷಯಗಳೆಲ್ಲ ಯಾವ ಯಾವ ವಿಷಯದಲ್ಲಿ ಎಲ್ಲೆಲ್ಲಿ ಇವ್ರು ಏನೇನು ಮಾಡಿದ್ದಾರೆ, ನಮಗೆ ಯಾವ್ಯಾವ ಇವರು ರಿಪ್ಲೈ ಕೊಟ್ಟರು, ತಮಗೂ ನನ್ನ ಹಳೆ ಇದು ಒಂದು ಹಳ್ಳಿಯಲ್ಲಿ ಹೇಳಿದ್ದೆ. ಈಗ ಇವರಿಂದ ಯಾವುದೇ ಕೆಲಸ ಆಗ್ತಾ ಇಲ್ಲ, ಈ ಊರೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಸ್ವಾಮಿ. ನಿಮ್ಗೆ ಇನ್ನೂ ಒಂದು ಬ್ಯೂಟಿಫುಲ್ ಥಿಂಗ್ ಅಂತಂದರೆ, see just I will show you ಎಷ್ಟು ನಾವು ನೋಡಿ ಸ್ವಾಮಿ, ನಮ್ಮ ಊರೇ ಇಲ್ಲ ಈ ಊರಲ್ಲಿ. ನಿಮ್ಮನಿಗೆ ಯಾಕೆ ನಾವು ಹೇಳೋದು
ಸದಸ್ಯರ ವಿವರದ ಪಟ್ಟಿ ಸರ್.
ಅಷ್ಟೇ. ಸದಸ್ಯದ ಇವರು ಪಟ್ಟಿ ಇರ್ಬೋದು ಸ್ವಾಮಿ, ನಾವು ಓಟ್ ಹಾಕಿಲ್ವಾ
ಚಿನ್ನಗನಹಳ್ಳಿ
ಇಟ್ಟು ಅದು ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಅಂತ. ಬಟ್ ನಾವು ಇಷ್ಟು ವರ್ಷ ಕಷ್ಟಪಟ್ಟು ಇಂಥ ಒಬ್ಬ ಪಿ ಡಿ ಒನ್ ಇಟ್ಕೊಂಡು, grade two P D one ಇಟ್ಕೊಂಡು, ಸರ್ ನೀವು ಬಯೋ ಅವ್ರದ್ದು ಬಯೋ ಅಟೆಂಡೆನ್ಸ್ ಚೆಕ್ ಮಾಡಿ since five years you check. ಇದು ಸ್ಮಶಾನ, ನಮ್ಮ ಸ್ಮಶಾನಗಳು ಕೆಡವಿದ್ರು ಗೊತ್ತಾಯ್ತಾ, ಅದು ದೊಡ್ಡ ಇಶ್ಯೂ ಆಯಿತು. ಆಮೇಲೆ ಅದು ಎಲ್ಲೆಲ್ಲಿಗೋ ಹೋಗಿ ಏನೇನೋ ಆಯಿತು. ನೋಡಿ ಸರ್, ಹೈಕೋರ್ಟ್ ಆರ್ಡ್ರಲ್ಲಿ ಏನು ಹೇಳುತ್ತೆ, this should be completed within two months ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆರ್ಡರ್ ಮಾಡಿದ್ದಾರೆ. All civic communities with encroachments.
ಗ್ರಾಮಕ್ಕೆ ನೈಸರ್ಗಿಕ ನ್ಯಾಯ.
ಫಸ್ಟ್ ನನಗೆ ಈಗ ಈ ಊರಿಗೆ ಏನೇನು ಅವಶ್ಯಕತೆ ಇದೆ ಫಸ್ಟ್ ನನಗೆ ಹೇಳಿ.
ನಾನು ಹೇಳ್ಬಿಡ್ತೀನಿ ಸರ್. ಈಗ ನಮ್ಮ ಊರನ್ನು ಡೆವಲಪ್ ಆಗಬೇಕು ಅಂತಂದರೆ, ನಮ್ಮ ಇದೊಂದೇ ಊರು ಅಂತಲ್ಲ, ಇವ್ರು ಏನು ಮಾಡ್ತಾರೆ ಪಿ ಡಿ ಒ ಅಂತಂದರೆ ಪ್ರತಿ ಊರಲ್ಲೂ ಅವನದೇ ಆದ ಒಂದು ಮೂರು ನಾಲ್ಕು ಜನನ ತಯಾರು ಮಾಡ್ತಾರೆ.
ಏನೇನು ಅವಶ್ಯಕತೆ ಇದೆ?
This is first thing. ನಾವೇನಾದರೂ ಒಂದು ಅಕಸ್ಮಾತ್ ಕೆಲಸ ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ರೆ ಅವ್ರಿಗೆ ಏನೇನು ಫೆಸಿಲಿಟೀಸ್ ಬೇಕೋ ಎಲ್ಲ ಮಾಡ್ಕೊಡ್ತಾನೆ. ಅವರೆಲ್ಲ ಚೆನ್ನಾಗಿ ಕೆಲಸ ಮಾಡಿ, ಇವ್ ಮೀಡಿಯಾದವ್ರು ಇದ್ದಾರೆ sir, eight month ten months ಬೇಕು. ಇವರು ನಾನು ರೀಸೆಂಟಾಗಿ ಜಸ್ಟ್ ತ್ರೀ ಡೇಸ್ ಬೇಕು, ನಾನು R D P R commissioner ಹತ್ರ ಹೋಗಿ ಹೇಳಿದ್ದೀನಿ, ಮೇಡಮ್ ನೀವು ಹೆಂಗೆ ಅವ್ರನ್ನ ಪೋಸ್ಟ್ ಮಾಡಿದ್ರಿ, ಕ್ಲಿಯರಾಗಿ ಹೇಳಿದ್ದಾರೆ ಸರ್. ಯಾರಾದರೂ ಸೀನಿಯರ್ ಮೋಸ್ಟ್ ಮಾಡಿ ಸರ್, ಯಾರು ಮಾಡಿದ್ರು ಇವ್ರು ಕರೆಕ್ಟ್ ಮಾಡಬೇಕು sir, you should be corrected.
ಇಲ್ಲ ಸರ್, ನಾವು ಮಾಡಿರೋದಲ್ಲ ಸರ್, ನಾವು ಬಂದ ಮೇಲೆ ಆದೇಶ ಇಲ್ಲ, ಹಂಗಿರಲ್ಲ ನೋಡಿ.
ಇಲ್ಲ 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 ಸರ್, ತಪ್ಪು ಇವ್ರು ಮಾತಾಡ್ತಾ ಇರೋದು.
ನಮ್ಗೆ ಏನು ಸ್ಟಾಫ್ ಕೊಡ್ತಾರೆ ಆ ಸ್ಟಾಫಲ್ಲಿ ನಾವು ಕೆಲಸ ಮಾಡಿಸ್ತೀವಿ ಸರ್. ಆದೇಶ ಮಾಡಕ್ಕೆ ನಮಗೆ ಅಧಿಕಾರ ಇರಲ್ಲ.
ಎಸ್ ಸಿ ಎಸ್ ಟಿಗಳು ನೋಡಿದ್ರೆ ಆಗಲ್ಲ. ಆಮೇಲೆ ನೀವು ಇನ್ನೊಂದು ಇನ್ಸಿಡೆಂಟು, ನಮ್ಮ ಮೇಡಮ್ ಅವರು ಮೊನ್ನೆ ಸ್ಟ್ರೈಕ್ ಮಾಡಿದಾಗ ನಾವು ಇದೇ ವಿಷಯಕ್ಕೆ ಸರ್ ಡಿಜಿಟಲ್ ಲೈಬ್ರರಿ ಅಂತ ಮಾಡಿದ್ದಾರೆ ಬಡಗೆರೆ ಗ್ರಾಮ ಪಂಚಾಯತ್. ಎರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾನೆ ಡಿಜಿಟಲ್ ಲೈಬ್ರರಿ ಅಂತ ತೆಗೆದಿದ್ದ. ಅದರಲ್ಲಿ ನಾವು ಹೋಗಿ ನೋಡಿದ್ರೆ ಸರ್, ಅಂಬೇಡ್ಕರ್ ಫೋಟೋ ಒಂದು ವಾಲ್ ಪೋಸ್ಟ್ ಹಾಕಿ ಮೆತ್ತಿಸಿದ್ದಾರೆ ಸರ್, ಹಳೇ ಒಂದು ಅಂಬೇಡ್ಕರ್ ಫೋಟೋನ ಲೈಬ್ರರಿಯಲ್ಲಿ.
ಸರ್, ಅದು ನಮ್ಮ
ಅದು ಯಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರಾ ನೀವು?
ಸರ್, ಇಮಿಡಿಯೇಟಾಗಿ ಮೇಡಮ್ ಅವರು ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಬಂದರು.
ಹಾಂ,
ಬಂದು ಇನ್ಸ್ಪೆಕ್ಟ್ ಮಾಡಿ ಅವ್ರ ದುಡ್ಡಲ್ಲಿ ತಕ್ಷಣ sir within a hour photo ಒಂದು ಇನ್ಸ್ಟಾಲ್ ಮಾಡಿದ್ವಿ ಸರ್.
S.
ಅದೆಲ್ಲ ಸುಳ್ಳು. ಇದೇ ನಮ್ಮ ಮಂಜುನಾಥ್ ಹೆಗ್ಡೆ ಅವರು ಸಿ ಇ ಒ ಆಗಿದ್ದಾಗ ನಾನು ಈ ಇದನ್ನು ತಗೊಂಡು ಬಂದೆ ಅವ್ರ ಗಮನಕ್ಕೆ. ತಗೊಂಡು ಬಂದಾಗ ಅವ್ರು ಏನು ಹೇಳಿದ್ರು ಅಂತಂದರೆ, ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡೋದಕ್ಕಾಗಲ್ಲ ನಂಬರ್ ಒನ್. ಎರಡನೇದು, ಅಕಸ್ಮಾತ್ ಅವ್ರು ಒತ್ತುವರಿ ಮಾಡಿದ್ರು ಸಹ ಇ ಒ ಕೋರ್ಟಲ್ಲಿ ಸರ್ ಒಂದು ನಿಮಿಷ ಹೇಳ್ಬಿಡ್ತೀನಿ ನಾನು, ಅವ್ರಿಗೆ ಅರ್ಥ ಆಗಲಿ.
ಇಲ್ಲಿ ಕೇಳಿ, ಒತ್ತುವರಿನೇ ಬೇಡ, ಒತ್ತುವರಿನೇ ಬೇಡ, ಒತ್ತುವರಿ ಅಲ್ಲ.
ಒತ್ತುವರಿ ಎಲ್ಲ ಅವ್ರು ಹಾಕ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಜಮೀನುಗಳಿದೆ, ನಮ್ಗೇನಿದೆ
ಈಗ ಅವ್ರ ಹೆಸರಲ್ಲಿ ಇಲ್ಲ, ಅವ್ರ ಹೆಸರಲ್ಲಿ ಖಾತೆ ಇದೆ ಅಂತ ಹೇಳ್ತಾರೆ
ಪತ್ರ ಹಾಕ್ಬಿಡ್ತಾರೆ, ಗೊತ್ತಾಯ್ತಾ? ಈಗ ನೋಡಿ, ನಾನು ಕನ್ನಡದಲ್ಲಿ ಟೈಪ್ ಮಾಡಿಸಿ ಇದ್ರ ಸಾರಾಂಶ ಏನಿದೆ
ಈಗೇನು ಈಗ ಹೈಕೋರ್ಟ್ ಆರ್ಡರ್ನ ಇದನ್ನ ನೀವು ಕೋರಿಲೇಟ್ ಮಾಡಿ ಇದು ಮಾಡ್ಬೇಕಲ್ಲ ನೀವು
ಸರ್. ಹೈಕೋರ್ಟಲ್ಲಿ ಸ್ಪೆಸಿಫಿಕ್ ಡೈರೆಕ್ಷನ್ ಈಗ ಮಾಡಿ ಅಂತ ಇಲ್ಲ. ಇವ್ರಿಗೇನು ಆರ್ಡರ್ ತೆಗಿ ಆರ್ಡರ್
ಸರ್. ಓದ್ ನೋಡಿ ಸರ್.
ಕಾನೂನು ರೀತಿ. ಬಟ್ ಲೇಟ್ ಮಾಡಬೇಡಿ. ಏನಿದ್ರು ಎನಿಥಿಂಗ್ ಯಜಮಾನ್ರು ಅವ್ರು ಏನು ಹೇಳ್ತಾರೋ ಅದನ್ನು ರಿಟರ್ನ್ ರಿಪ್ಲೈನೇ ಕೊಡಿಸ್ತೀನಿ, ರಿಟರ್ನ್ ರಿಪ್ಲೈನೇ ಕೊಡಿಸ್ತೀನಿ.
ಆಯ್ತು ಆಯ್ತು ಸರ್. ಇವರು ಇವರು ಕರೆಕ್ಟಾಗಿ ಅಲ್ಲ ಸರ್, ಮಾಡ್ಬೋದು ಸರ್, ಕೊಟ್ಟಿದ್ದಾರೆ ಇವರೇ.
ಮಾಡ್ಬೋದು ಅದು.
ಇಷ್ಟಿಷ್ಟು ಸೈಟ್ಗಳು ನಾವು ಕೊಡೋದಕ್ಕೆ ಬರಲ್ಲ, ಕಾನೂನು ಇದು ಪ್ರ ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ ಕೊಡೋಕೆ ಬರೋದಿಲ್ಲ ಅಂತ ಇವರೇ ಕೊಟ್ಟಿದ್ದಾರೆ.
ಅಲ್ಲ ಸರ್.
ಆಮೇಲೆ ಒಂದು ಇಲ್ಲಿ ನೋಡಿ ಸರ್, ಎಷ್ಟೆಷ್ಟು ಸೈಟ್ಗಳು ಕೊಟ್ಟಿದ್ದಾರೆ ನೋಡಿ ಸರ್. ಇವರು ಅಂಗಳಕ್ಕೆ ಹಾಕಿದ್ದಾರೆ ಆ ಫೈಲು, ಏನೋ ನೀವು ಡಿಸೈಡ್ ಮಾಡಿ ಅಂತ ಹೇಳು ಪಿ ಡಿ ಒ.
ಏನೋ ಅದು ಏನೋ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತಲ್ಲ.
ಸರ್, ಇದಕ್ಕೆ ಏನಾದ್ರು ರೀಸ್ಟ್ರಕ್ಚರ್ ಮಾಡಬೇಕು ಅಂದ್ರೆ ನಾವು ಸರ್ಕಾರಕ್ಕೆ ಬರೀತೀವಿ ಸರ್. ಈಗ ಇದೆ ಹೆಚ್ಚಾಗಿ ಮಾಡಿದ್ದಾರೆ, ಇದಕ್ಕೆ ಸೊಲ್ಯೂಷನ್ ಕೊಡಿ ಅಂತ ಬರೆದ್ರೆ ಅಲ್ಲಿಂದ ಏನು ಡೈರೆಕ್ಷನ್ ಬರುತ್ತೆ ಅದನ್ನ ಬೇಕಾದ್ರೆ ಫಾಲೋ ಮಾಡ್ತೀವಿ.
ಅದಾದರೂ ಪಂಚಾಯತಿ ಮೂರಳ್ಳಿ ಸುತ್ತಿದ್ದೀವಿ, ಬಂದ್ರಳ್ಳಿಗೂ ಬಂದಿದ್ವಿ. ಭಾಳಷ್ಟು ಸಮಸ್ಯೆಗಳನ್ನ ಹೇಳಿದ್ರು. ಪೆನ್ಷನ್ನು, ಸ್ಮಶಾನ, ತೋಟಕ್ಕೆ ಹೋಗೋಕ್ಕೆ ದಾರಿ, old age pension, widow pension ಮತ್ತು ನೀರಿನ ವ್ಯವಸ್ಥೆ ಎಲ್ಲ ಕೇಳಿದ್ದಾರೆ. ಆದಷ್ಟು ಪರಿಹರಿಸೋ ಪ್ರಾಮಿಸ್ ಮಾಡಿದ್ದೀನಿ ಸರ್.
ಆರೋಪಗಳಿದಾವೆ ಸರ್.
ಇಲ್ಲ, ಜನಾಭಿಪ್ರಾಯ ಪಿ ಡಿ ಅವ್ರ ಮೇಲೆ ಎಲ್ಲರೂ ಆರೋಪ ಮಾಡ್ತಿದ್ದಾರೆ. ಸೊ ನಾನು ಸಂಬಂಧಪಟ್ಟ ಇಲಾಖೆಗೆ, ಮಿನಿಸ್ಟ್ರಿಗೆ ಪತ್ರ ಬರೆದು ಕ್ರಮ ತಗೊಳ್ಳಿ ಅಂತ ನಾನು ವಿನಂತಿಸ್ತೇನೆ. ನಾನು ಜನರ ಪರವಾಗಿ ನಿಲ್ತೇನೆ, ಯಾಕೆಂದರೆ ಜನಾಭಿಪ್ರಾಯ ನಾನು ಗೌರವಿಸ್ಬೇಕು. ಸೊ ಪಿ ಡಿ ಅವ್ರ ಮೇಲೆ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ ನಾನು ಉನ್ನತಾಧಿಕಾರಿಗಳಿಗೆ ಪತ್ರ ಬರೆದು ವಿನಂತಿಸ್ತೇನೆ.
ಆಮೇಲೆ ಅವ್ರು ಖುದ್ದಾಗಿ ಎಲ್ಲ ಪರಿಶೀಲಿಸಿದ್ರು ಸರ್. ಪ್ರತಿಯೊಂದು ಇಂಚು ಇಂಚುನು ಪರಿಶೀಲನೆ ಮಾಡಿ ನಮ್ಮ ಜೈ ಭೀಮ್ ಅಂತ ಹೇಳ್ಬಿಟ್ಟು ಒಂದು ಸ್ಲೋಗನ್ ಕೊಟ್ಟು ನಮ್ಮ ಒಂದು ಬಂದರಳ್ಳಿ ಗ್ರಾಮನ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಪಡಿಸ್ತೀವಿ ಅಂತ ತಕ್ಷಣವೇ ಸ್ಪಾಟಲ್ಲೇ ಒಂದು ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ಅನುದಾನನ ಕೊಟ್ಟಿದ್ದಾರೆ. ಚರಂಡಿಗೆ, ರಸ್ತೆಗೆ, ಮತ್ತು ಮನೆಗಳಿಗೆ, ಮನೆ ತೆರವುಗೊಳಿಸೋದಕ್ಕೆ.
ಏಯ್ ಬರ.
ಮತ್ತು ಮುಖ್ಯವಾಗಿ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅವರು ಈ ಒಂದು ಜನವಿರೋಧಿ, ದಲಿತ ವಿರೋಧಿ ಮಾಡ್ತಾ ಇರೋದ್ರಿಂದ ಅವ್ರನ್ನ ತಕ್ಷಣ ವರ್ಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ಬರೆದು ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮತ್ತು ಇಲ್ಲಿನ ಯಾರ್ಯಾರು ಮನೆಗಳಿಲ್ಲ ಅವ್ರಿಗೆಲ್ಲನೂ ನಾನು ಮನೆ ಹಾಕಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಮ್ಮ ಇಷ್ಟು ವರ್ಷದ ಹೋರಾಟ ಇವತ್ತಿಗೆ ಸಾರ್ಥಕ ಆಯಿತು ಸರ್. ಬಂದಿದ್ದಾರೆ, ಎಲ್ಲ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಮತ್ತು ಅವರು ಸ್ಪಾಟಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರೆದು ಅದಕ್ಕೆ ಏನೇನು ಕೆಲಸ ಮಾಡಬೇಕು, ಯಾವ ಥರ ಇವರಿಗೆ ಸೌ ಸೌಲಭ್ಯ ಕೊಡಬೇಕು, ನಾಗರಿಕರಿಗಾಗಿ ಯಾವ ಥರ ಬದುಕಬೇಕು ಅಂತ ಹೇಳಿದ್ದಾರೆ. ಮತ್ತು ಸಮುದಾಯ ಭವನ, ಅಂಬೇಡ್ಕರ್ ಭವನ ಮತ್ತು ಎಲ್ಲನೂ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ ಸರ್. ಆಮೇಲೆ ಮುಖ್ಯವಾಗಿ ಈ ಊರಲ್ಲಿ ವಾಟರ್ ಮ್ಯಾನೇ ಇಲ್ಲ ಅಂಥದಕ್ಕೆ ಅವ್ರು ಹೇಳಿದ್ದಾರೆ, ವಾಟರ್ ಮ್ಯಾನನ್ನು ನಾನು ಇದನ್ನು ಮಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಯಾರ್ಯಾರು ಈಗ ಕಂದಾಯಕ್ಕೆ ಇದು ಕಂದಾಯಗಳು ಕಟ್ಕೊಂಡಿದ್ದಾರೆ, ರಸ್ತೆಗಳಿಗೆ ಎಲ್ಲ ಅಡಚಣೆ ಮಾಡಿದ್ದಾರೆ, ಅವ್ರ ಮೇಲೆಲ್ಲ ಕ್ರಮ ತಗೊಳ್ತೀವಿ.